ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ ಅಥವಾ ನೀವು ನೀವ್ರನ್ನ ಕ್ಷಮಿಸ್ತೀರಾ ಅಥವಾ ನಿಮ್ಮ ಅಭಿಪ್ರಾಯ ಏನಿದೆ ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ ಅಲ್ಲ ಏನ್ ಹೇಳ್ತಾರೆ ಮೀನುಗಾರ ಸಂಘದವ್ರು ಏನ್ ಕೇಳಿದ್ರು ನಿಮಗೆ ಹ್ಮ್ ನಾಳೆ ಸರ್ ಹೋಗಿಲ್ಲ ಯಾವಾಗ ಆಮೇಲೆ ಹೋಗಿಲ್ಲ ಆಮೇಲೆ ಹೋಗಿಲ್ಲ ಅವ್ರ ಅತ್ತ ಹೇಗೆ ನಿಮಗೆ ಮೊನ್ನೆ ಹೊಡೆದ್ರಲ್ಲ ಏನು ನಿಮಗೆ ಅವಮಾನ ಆಯ್ತಾ ಬೇಸರ ಆಯ್ತಾ ಏನು ಏನು ಹೇಳಿದ್ರೆ ಬಯಸ್ತೀರಿ ಹಾ ದೂರ್ ಕೊಟ್ರಾ ಈಗ ದೂರ ಕೊಟ್ರಾ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ರಾ ಅವರು ಮೇಲಿಂದಾನೆ ಕಂಪ್ಲೇಂಟ್ ಕೊಟ್ಟೆ ಸರ್ ಅದರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂತ ಹೇಳಿ ಹೋದ್ರು ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸರ್ ರಾಜಿ ದೂರ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ರ ಮೊದಲು ರಾಜಿ ಮಾಡ್ಕೋ ಬಂದಿದ್ವಿ ಸರ್ ಬೇಡ ಕೇಸ್ ಬೇಡ ಅಂತ ಹೇಳಿ ಆಯ್ತು ಅಂತ ಹೇಳಿ ಮತ್ತೆ ಇದು ಮಾಡಿದ್ರ ಸರ್ ಅಷ್ಟೇ ಏನು ಶಿಕ್ಷೆ ಅಥವಾ ಬಿಟ್ಟು ಬಿಡಿರಾ ಬೇಡ ಸರ್ ಶಿಕ್ಷೆ ಆಗೋದು ಬೇಡ ಏನಿದ್ರೂ ಆರಾಮಾಗಿ ಯಾರ ಪಡೆದು ನಿಮಗೆ ಮುಂದೆ ಇಲ್ಲೇ ಕೆಲಸ ಮಾಡ್ಲಿಕ್ಕೆ

అన్నెల సాజ అది తగిలి అది ఆ తేమగా ఆచారా నమ్దు